ನೋಡಮ್ಮ ಸ್ವಾತಿ, ಶಿವನು ಪೂಜೆನು ಜಗಳ ಆಡ್ತಿದ್ದಾರೆ. ಹೌದು ಮಾಮಿಲ್ಲ, ಏನಕ್ಕೆ ಜಗಳ ಆಡ್ತಿರ್ಬೋದು ನನ್ಗೇನು ಗೊತ್ತು. ಶಿವು, ಏನಮ್ಮ ಎಲ್ಲೊಟ್ಟಿದ್ಯಾ? ಇನ್ನೆಲ್ಲಿಗೆ ಹೋಗ್ಲಿ, ಆಫೀಸ್ಗೆ ಹೋಗ್ತಿದ್ದೀನಿ. ಅಲ್ಲ ಕಣೋ, ಇಬ್ರು ಯಾಕಂಗೆ ಕೂಗಾಡ್ತಿದ್ದೀರಾ? ಇನ್ನೇನಮ್ಮ ಮಾಡ್ಲಿ, ಸ್ವಲ್ಪನೂ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾಳೆ. ಎಷ್ಟು ಹೇಳ್ತಿದ್ದೀನಿ ಗೊತ್ತಾ, ಕೆಲಸ ಇದೆ ಕೆಲಸ ಇದೆ, ತುಂಬ ಕೆಲಸ ಇದೆ, ಎಲ್ಲ ಪೆಂಡಿಂಗ್ ಉಳ್ಬಿಟ್ಟಿದೆ ಅಂತ. ಆದ್ರೂ ಅರ್ಥನೇ ಮಾಡ್ಕೋತಿಲ್ಲ. ಹೌದಾ, ಏನಂತೆ? ಇನ್ನೇನಮ್ಮ, ಯಾವತ್ತೂ ಇಲ್ಲೇರೋಳು ಇವತ್ತು ಇಲ್ಲೇರು ಇಲ್ಲೇರು, ಎಲ್ಲೋ ಹೋಗ್ಬೇಡ, ಆಚೆ ಈಚೆ ಹೋಗೋಣ ಅಂತ ಸುಮ್ಮನೆ ಟಾರ್ಚರ್ ಕೊಡ್ತಿದ್ದಾಳೆ. ಹೇಳ್ತಿದ್ದೀನಿ ನಾನು ಒಂದು ಎರಡು ದಿನ ಸುಮ್ಮನೆ ಇರು, ತುಂಬ ಕೆಲಸ ಬಾಕಿ ಇದೆ, ಆಮೇಲೆ ಇರ್ತೀನಿ ಅಂತ ಅರ್ಥನೇ ಮಾಡ್ಕೋತಿಲ್ಲ. ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನೀನು ಬದಲಾಗಿದ್ಯಾ, ಹಂಗೆ ಹಿಂಗೆ, ಪ್ರೀತಿ ಇಲ್ಲ ಕೇರ್ ಇಲ್ಲ ಹಂಗೆ ಅಂತ ನನ್ಗೆ ಹುಚ್ಚು ಬರ್ಸ್ತಿದ್ದಾಳೆ. ಮೊದಲೇ ಕೆಲಸದ ಟೆನ್ಷನು, ಅದ್ರಲ್ಲಿ ಇವಳು ಬೇರೆ ಟೆನ್ಷನ್ ಕೊಡ್ತಿದ್ದಾಳೆ ನೋಡು. ಕೆಲಸ ಏನು ಮಾಡೋದು ಅಂತ ನನ್ನ ಕಷ್ಟ. ಇವಳು ಹಿಂಗೆ ಆಡ್ತಿದ್ದಾಳೆ, ಏನು ಮಾಡಲಿ ಹೇಳು? ಅಯ್ಯೋ ಬಿಡು ಪುಟ್ಟ, ಆಯಿತು, ನಿನ್ನ ತಲೆ ಕೆಡ್ಸ್ಕೋಬೇಡ. ಆದರೂ ಯಾಕಂಗೆ ಆಡ್ತಿದ್ದಾಳೆ ಅವಳು? ನೀನಷ್ಟು ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು ತಾನೆ. ಎಲ್ಲ ಅರ್ಥ ಮಾಡ್ಕೋತಾಳೆ, ಇತ್ತೀಚೆಗೆ ಯಾಕೋ ಅವಳೇ ಚೇಂಜ್ ಆಗ್ಬಿಟ್ಟಿದ್ದಾಳೆ. ಏನು ಹೇಳಿದ್ರು ಅಪಾರ್ಥ ಮಾಡ್ಕೋತಾಳೆ, ಯಾವುದನ್ನು ಅಡ್ಜಸ್ಟೇ ಮಾಡ್ಕೊಳ್ಳಲ್ಲ. ನನಗಂತೂ ತಲೆ ನೋವು ಬಂದ್ಬಿಟ್ಟಿದೆ. ಅಯ್ಯೋ ಯಾಕೆ ತಲೆ ಕೆಡ್ಸ್ಕೋತೀಯಾ? ಕೆಲಸ ಮುಗ್ಸೋಗು ಆಯಿತು, ಅವಳಿಗೆ ನಾನು ಸಮಾಧಾನ ಮಾಡ್ತೀನಿ. ಏನು ಮಾಡ್ತೀಯ ಏನೋ ಬಿಡು, ಸ್ವಲ್ಪ ಅವಳೇ ಸರಿ ಹೋಗ್ತಾಳೆ, ಅವಳ ಪಾಡಿಗೆ ಅವಳಿರಲಿ. ಇವತ್ತು ಮನೆಗೆ ಬರೋಕ್ಕಾಗಲ್ಲಮ್ಮ, ಆಫೀಸಲ್ಲೇ ಇರ್ತೀನಿ. ಅಯ್ಯೋ ಯಾಕೋ ಅಷ್ಟೊಂದು ಕೆಲಸ ಇದೆ ಅಮ್ಮ, ಏನು ಮಾಡೋದು? ಮಾಡ್ಕೊಂಡ್ರಾಯ್ತು ಬಿಡು ನಿಧಾನಕ್ಕೆ. ಇಲ್ಲ ಅಮ್ಮ, ನಾಳೆ ಮುಗಿಸ್ಲೇಬೇಕು, ಅದಕ್ಕೋಸ್ಕರ. ಇಲ್ಲಾಂದ್ರೆ ನಾನೇ ಇಷ್ಟು ಟೆನ್ಷನ್ ಮಾಡ್ಕೋತಿದ್ದೆ. ಇವತ್ತು ಮನೆಗೆ ಬರೋಕ್ಕಾಗಲ್ಲ. ಹೌದಾ, ಅವಳಿಗೆ ಹೇಳಿದ್ಯಾ? ಇಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ಅಂದಿದ್ದಕ್ಕೆ ಆರಿಂದ ಆಡ್ತಿದ್ದಾಳೆ, ಇನ್ನು ಮನೆಗೆ ಬರಲ್ಲ ಅಂದರೆ ಯಾರು ಇದು ಮಾಡ್ತಾಳೆ ಅಂದ್ಬಿಟ್ಟು ಆಮೇಲೆ ಹೇಳಿದ್ರಾಯ್ತು ಸಮಾಧಾನ ಆದಮೇಲೆ ಅಂತ ಬಂದೆ. ಸರಿ, ತಿಂಡಿ ತಿಂದ್ಯಾ? ಇಲ್ಲ ಅಮ್ಮ, ಅಲ್ಲೇ ಎಲ್ಲಾದರೂ ತಿನ್ಕೋತೀನಿ. ಏ ತಿನ್ಕೊಂಡು ಹೋಗೋದಲ್ವೇನೋ? ಇರಲಿ ಪರವಾಗಿಲ್ಲ. ಸರಿ ಪುಟ್ಟ, ಹುಷಾರು, ಏನು ತಲೆ ಕೆಡ್ಸ್ಕೋಬೇಡ. ಅವಳು ಅರ್ಥ ಮಾಡ್ಕೋಬೇಕಿತ್ತು, ಅರ್ಥ ಮಾಡ್ಕೋತಿಲ್ಲ, ಏನು ಮಾಡೋದು? ಸರಿ, ನೀನು ಹುಷಾರಾಗಿ ಹೋಗು, ನಾನು ನೋಡ್ಕೋತೀನಿ. ಸರಿ ಅಮ್ಮ, ಆಯಿತು, ಬರ್ತೀನಿ. ನೋಡು ಸ್ವಾತಿ ನೋಡು, ನನ್ನ ಮಗ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಅಯ್ಯೋ ಬಿಡಿ ಅತ್ತೆ, ಅವರೇನು ಇವಾಗ ಕೋಪ ಮಾಡ್ಕೋತಾರೆ ಮತ್ತೆ ತಾಳೆ ಒಂದಾಗಿರ್ತಾರೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋತೀರಾ? ಹಂಗಲ್ಲಮ್ಮ ವಿಷಯ, ಇಷ್ಟು ದಿನ ಅವ್ರು ಒಂದಾಗುವಾಗ ನಾನೇನಾದರೂ ಪ್ಲ್ಯಾನ್ ಮಾಡಿ ಜಗಳ ಮಾಡಿಸ್ತಿದ್ದೆ. ಇವಾಗ ನೋಡು, ನಾನು ಸುಮ್ಮನೆ ಇದ್ದೀನಿ, ಏನು ಮಾಡೋದೇ ಬೇಡ ಅಂತ ಅವ್ರಾಗ ಅವರೇ ಜಗಳಾಡ್ತಿದ್ದಾರೆ. ಅವರೇ ಜಗಳಾಡ್ತಿದ್ದಾರೆ ಅಂದರೆ ಸ್ವಲ್ಪ ಕಷ್ಟ ಇರ್ಬೋದು. ಮಾಮಿಲ್ಲ, ನೀವೇ ಏನೋ ಮಾಡಿರ್ತೀರಾ. ಅಯ್ಯೋ ಇಲ್ಲಮ್ಮ ಸ್ವಾತಿ, ನಾನೇನು ಮಾಡಲಿ, ನಾನು ಅವತ್ತೇ ಡಿಸೈಡ್ ಮಾಡಿಬಿಟ್ಟೆ, ಇನ್ನೇನು ಮಾಡಲ್ಲ, ನಾನು ಯಾರ ತಂಟೆಗೆ ಹೋಗಲ್ಲ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ಏನಾದರೂ ಆಗಲಿ ಅಂತ. ಆದರೆ ಇವತ್ತು ಅವ್ರಾಗ ಅವರೇ ಜಗಳ ಆಡ್ತಿದ್ದಾರೆ. ತುಂಬ ಖುಷಿ ವಿಷಯ ಅಲ್ವಾ? ಇದನ್ನ ಹಾರಾಕ್ ಬಿಡಬಾರ್ದು, ಇನ್ನೂ ಜೋರಾಗಿ ಹತ್ಕೊಂಡು ಉರಿಬೇಕು. ಮಾಮಿನ್ಲಾ ಬಿಡಿ ಹೋಗ್ಲಿ, ಇವಾಗ ಅವ್ರನ್ನ ದೂರ ಮಾಡಿ ಏನಾಗಬೇಕಿತ್ತು? ಅವ್ಳು ಪ್ರೆಗ್ನೆಂಟ್ ಬೇರೆ ಇದ್ದಾಳೆ, ಹೆಂಗೋ ಹಾಳಾಗೋಗ್ಲಿ ಬಿಡಿ. ಇಲ್ಲಮ್ಮ ಇಲ್ಲ, ಅವಳು ನನ್ನ ಮಗನೇ ನನ್ನಿಂದ ಕಿತ್ಕೊಂಡ್ಲು. ಅವನೇ ನನಗೆ ಚೆನ್ನಾಗಿ ಬಾಯಿಗೆ ಬಂದಾಗ ಬೈಯೋಂಗೆ, ನನ್ನ ಮೇಲೆ ಅವಮಾನ ಮಾಡೋಂಗೆ ಇಷ್ಟೆಲ್ಲ ಮಾಡೋಕ್ಕೂ ಕಾರಣ ಅವಳೇ, ಆ ಹಳ್ಳಿ ಗುಗ್ಗುನೇ ಕಾರಣ. ಇಷ್ಟೆಲ್ಲ ಮಾಡ್ಬಿಟ್ಟು ಹೋಗ್ಲಿ ಬಿಟ್ಬಿಡು ಅಂತ್ಯಾ? ಮತ್ತೇನು ಮಾಡ್ತೀರಾ? ಹೇಳಿದ್ನಲ್ಲ, ನಾನಾಗ ನನಗೆ ಏನು ಮಾಡ್ತಿಲ್ಲ. ನಾನು ಸುಮ್ಮನೆ ಇದ್ರು ಅದಾಗ ಅದೇ ಆಗ್ತಿದೆ. ನಾನು ಏನೇ ಪ್ರಯತ್ನ ಮಾಡ್ತಿದ್ರು ಆಗ್ತಿರ್ಲಿಲ್ಲ. ಇವಾಗ ಸುಮ್ಮನೆ ದಿನಲ್ಲ ಅದಾಗ ಅದೇ ಆಗ್ತಿದೆ. ನಂಗಂತೂ ಖುಷಿ ಆಗ್ತಿದೆ. ಅವರಿಬ್ಬರನ್ನ ನೋಡಿ ಅವ್ರು ಚೆನ್ನಾಗಿರೋದು ನೋಡಿದ್ರೆ ನಂಗೆ ಆಗಲ್ಲ, ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗುತ್ತೆ. ಎಂತೆಂಥವ್ರನ್ನೆಲ್ಲ ಬಿಟ್ಬಿಟ್ಟು ಇವಳನ್ನ ಸೊಸೆ ಮಾಡ್ಕೊಂಡಲ್ಲ ಅಂತ ನಮ್ಮ ಮನೆ ಕೆಲ್ಸದೊಳಗಾಕೂ ಲಾಯಕ್ಕಿಲ್ಲ. ಅಯ್ಯೋ ಸುಮ್ಮನಿರಿ, ಕೇಳ್ಸ್ ಕೇಳಿಸ್ಕೊಂಡಳು. ಅವಳಲ್ಲಿ ಗಂಡ ಜಗಳ ಮಾಡ್ದ ಅಂತ ಅಳ್ತಾ ಬಿದ್ದಿರ್ತಾಳೆ, ಹಂಗೆ ಆಗ್ಬೇಕು ಅವಳಿಗೆ. ಮೋಮಿಲ್ಲ, ಎಷ್ಟು ಮಂತ್ ಆಯ್ತು ಅವಳಿಗೆ?
ಆರು ತಿಂಗಳಾಗಿರ್ಬೇಕು. ನನಗೆ ನಮ್ಮ ಮಗು ಮೇಲೆ ಇಂಟ್ರೆಸ್ಟೇ ಇಲ್ಲ. ಮತ್ತೆ ಅಷ್ಟೊಂದು ಬಿಲ್ಡಪ್ ಕೊಡ್ತೀರಾ, ಹೆಜ್ಜೆಜ್ಜೆಗೂ ಕೇರ್ ಮಾಡ್ತೀರಾ, ಅವಳು ಕಾಲಿಟ್ರೆ ಏನಾಗುತ್ತೋ ಅಂತ ಇದು ಮಾಡ್ತೀರಾ, ಅದೆಲ್ಲ ಯಾಕೆ ಬೇಕು? ಸುಮ್ಮನೆ ಅವ್ರನ್ನೆಲ್ಲ ನಂಬಿಸ್ಬಾರ್ದಾ? ಹೆಂಗೋ ನನ್ನ ಮಗ ಇವಾಗ ಚೆನ್ನಾಗಿ ಮಾತಾಡ್ತಿದ್ದಾನೆ, ಅವನನ್ನ ಕೆಟ್ಟೋಳ್ ಥರ ನೋಡ್ತಿದ್ನಲ್ಲ, ಅದಕ್ಕೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ಅಷ್ಟೆಲ್ಲ ನಾಟಕ ಆಡಿದ್ದು. ಆಮೇಲೆ ನಾನು ಏನು ಮಾಡಬಾರ್ದು ಅನ್ಕೊ ಸುಮ್ಮನೆ ಇದ್ದೆ. ತಾನಾಗಿ ತಾನೇ ಜಗಳಾಡ್ತಿದ್ದಾರೆ, ಇದನ್ನ ನಿಲ್ಲಕ್ಕೆ ಬಿಡಬಾರ್ದು, ಏನಾದರೂ ಮಾಡಬೇಕಲ್ಲ, ಏನು ಮಾಡೋದು? ಏನಾದರೂ ಐಡಿಯಾ ಕೊಡು ಸ್ವಾತಿ. ಅಯ್ಯೋ ಮಾಮಿಲ್ಲ, ನಾನಂತಿದ್ದಕ್ಕೆಲ್ಲ ತಲೆ ಹಾಕಲ್ಲ. ಅಲ್ಲಿ ಎರಡು ಮೂರು ಸಲ ಸಿಗಾಕೊಂಡಿದ್ದೀರಾ, ಸದ್ಯ ನನ್ನ ಹೆಸರು ಎಲ್ಲೂ ಬರಲಿಲ್ಲ, ನಾನು ಬಚಾವಾದೆ. ಸುಮ್ಮನೆ ಅದೆಲ್ಲ ಯಾಕೆ, ನಾನು ಏನು ಹೇಳಲ್ಲಪ್ಪ. ಯಾಕಮ್ಮ ನಿನಗೆ ಅವಳು ಕಂಡ್ರೆ ಆಗ್ತಿರ್ಲಿಲ್ಲ, ಇವಾಗ ಸುಮ್ಮನೆ ಆಗ್ಬಿಟ್ಟಿದ್ಯಾ? ಏನು ಸಮಾಚಾರ? ಸಮಾಚಾರ ಗಿಮಾಚಾರ ಏನಿಲ್ಲ, ನನಗೊಂದು ಸತ್ಯ ಅರ್ಥ ಆಯ್ತು. ಅವಳು ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ, ಪ್ರೆಗ್ನೆಂಟ್ ಕೂಡ ಆಗಿದ್ದಾಳೆ, ಇನ್ನವ್ರು ಬೇರೆ ಮಾಡೋಕ್ಕೆ ಸಾಧ್ಯನಾ? ಪ್ರಯತ್ನ ಮಾಡಿದ್ವಿ ಅವಾಗೆಲ್ಲ, ಆಗಲಿಲ್ಲ. ಇವಾಗೆಲ್ಲ ವೇಸ್ಟ್ ಅಂತ ಅನ್ನಿಸ್ತಿದೆ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಏ ಹೆಂಗಂದ್ರೆ ಹೆಂಗೆ? ಹೌದೌದು, ನಾನು ಏನು ಮಾಡಲ್ಲ, ನೀವು ಏನು ಮಾಡಬೇಡಿ. ಇವಾಗ ಆರಾಮಾಗಿದ್ದೀವಿ, ಆರಾಮಾಗಿರೋಣ. ಅವಳ ಪಾಡ್ಗಳು ಹೆಂಗೋ ಇರ್ತಾಳೆ. ಹಾಂ, ಆದಷ್ಟು ಬೇಗ ಅವಳು ಸೀಮಂತ ಮಾಡೋರು ಊರಿಗೆ ಕಳಿಸ್ಬಿಡ್ಬೇಕು. ಆರು ತಿಂಗಳಲ್ವ ಇವಾಗಲೇ ಮಾಡ್ತೀರಾ? ನೋಡೋಣ, ಒಂದು ಏಳು ತಿಂಗಳು ಮೇಲಾದರೂ ಆಗಬೇಕು. ಈ ನನ್ನ ಮಗ ಅನ್ಸ್ಕೊಳ್ಳೋನು ಗ್ರ್ಯಾಂಡಾಗಿ ಮಾಡ್ಕಳಿಸ್ಬೇಕು ನಮ್ಮ ಸೀಮಂತನ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಾನೆ. ನನಗೇನೋ ಅದೆಲ್ಲ ಮಾಡೋಕ್ಕೆ ಇಷ್ಟನೇ ಇಲ್ಲ. ಅದು ಇವಳಿಗೆ ಅಷ್ಟೆಲ್ಲ ಖರ್ಚು ಮಾಡೋಕೆ ನನ್ನ ಮನಸ್ಸು ಒಪ್ಪೋದೇ ಇಲ್ಲ. ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದೇನು ಮಾಡ್ತಾನೋ ಏನೋ. ಹಾಂ, ಜಗಳ ಆಡ್ಕೊಂಡು ಹೋಗಿರೋದು ನೋಡಿ ನನಗಂತೂ ಫುಲ್ ಖುಷಿ ಆಯಿತು. ನಾನು ಏನೇ ಪ್ರಯತ್ನ ಪಟ್ಟರು ಜಗಳ ಆಡ್ತಿರ್ಲಿಲ್ಲ, ಇವಾಗ ಅವರೇ ಜಗಳ ಆಡ್ತಿದ್ದಾರೆ, ಖುಷಿ ಆಗೋಯ್ತು. ಹಂಗೆ ಆಗ್ಬೇಕು ಅವಳಿಗೆ. ಇವನು ಬೇರೆ ಇವತ್ತು ರಾತ್ರಿ ಬರಲ್ಲ ಅಂತ ಹೇಳಿದಾನೆ, ಅವಳಿಗೂ ಹೇಳಿಲ್ವಂತೆ. ಒಳ್ಳೇದೇ ಆಯಿತು, ಇನ್ನು ಬೆಂಕಿ ಹತ್ಸಕ್ಕೆ ಇರು. ಪೂಜಾ, ಪೂಜಾ, ಏನತ್ತೆ? ಯಾಕಮ್ಮ ಜಗಳಾಡ್ತಿದ್ರಿ? ಜಗಳನ? ಯಾರು? ಇದೇನು ನೀನು ಶಿವ ಅಷ್ಟೊಂದು ಜಗಳಾಡ್ತಿದ್ರಲ್ಲ? ಇಲ್ವಲ್ಲ, ನಾವು ಜಗಳ ಆಡಿಲ್ವಲ್ಲ. ಜಗಳ ಆಡಿಲ್ವಾ? ಮತ್ತೆ ಶಿವ ಕೋಪ ಮಾಡ್ಕೊಂಡೋದ? ಅಷ್ಟೊಂದು ಜೋರ್ ಜೋರಾಗಿ ಮಾತಾಡೋದು ಕೇಳಿಸ್ತಿತ್ತು. ಇಲ್ಲ, ಏನೋ ಮಾತಾಡ್ತಿದ್ದು ಅಷ್ಟೇ. ಜಗಳ ಮಾಡಿಲ್ವಾ? ಇಲ್ಲ ಅತ್ತೆ, ಯಾಕೆ ಜಗಳ ಮಾಡ್ಬೇಕಾ? ಅಯ್ಯಯ್ಯೋ ಹಂಗಲ್ಲಮ್ಮ, ಅವ್ನು ಕೋಪ ಮಾಡ್ಕೊಂಡು ಹೋದ, ಏನೋ ಕೆಲ್ಸದ ಟೆನ್ಷನ್ ಅರ್ಥ ಮಾಡ್ಕೋತಿಲ್ಲ ಹಂಗೆ ಹಿಂಗೆ ಅಂತ, ಅದಕ್ಕೆ ಜಗಳ ಆಡಿದ್ರೇನೋ ಅಂತ ಕೇಳಿದೆ. ಅಯ್ಯೋ ಅದ್ ಬಿಡಿ, ಜಗಳ ಗಿಗಳ ಏನೂ ಇಲ್ಲ, ಸುಮ್ಮನೆ ಹೇಳ್ದೆ ಅಷ್ಟೇ. ಅದು ఒకರು ಟೆನ್ಷನ್ ಅಲ್ವಾ, ಕೋಪ ಮಾಡ್ಕೊಂಡು ಹೋಗಿದ್ದಾರೆ. ಏನಿಲ್ಲ, ಕೆಲಸ ಮುಖ್ಯ ಅಲ್ವಾ, ಮಾಡ್ಲಿ ಬಿಡಿ, ಜಗಳ ಯಾಕೆ ಆಡಕ್ ಹೋಗ್ಲಿ. ಹೌದಾ? ಇವತ್ತು ನೈಟ್ ಬರಲ್ವಂತೆ ಅವನು? ಬರಲ್ವಾ? ನನ್ನ ಹತ್ರ ಹೇಳಲೇ ಇಲ್ವಲ್ಲ. ನಿನ್ಗೆ ಹೇಳಿದ್ನಾ? ಹಾ, ಹೇಳ್ಬಿಟ್ಟೆ ಹೋದ್ರಲ್ಲ. ಹೇಳಿದ್ನಾ? ಮತ್ತೆ ಹೇಳಿಲ್ಲ ಅಂದ? ಇಲ್ಲ ಇಲ್ಲ, ಬರಕ್ಕಾಗಲ್ಲ ಅಂತಾನೆ ಹೇಳ್ಬಿಟ್ಟೋದ್ರು, ಕೆಲಸ ಜಾಸ್ತಿ ಇದೆ ಅಂತ. ಹೋಗ್ಲಿ ಬಿಡಿ ಪಾಪ, ನಾನೇ ಟೆನ್ಷನ್ ಮಾಡ್ಕೊಳ್ಳಿ, ಅವ್ರ ಕೆಲಸನ ಅರ್ಥ ಮಾಡ್ಕೋಬೇಕಲ್ವಾ. ಯಾವ ಜಗಳನೂ ಇಲ್ಲ ಏನೂ ಇಲ್ಲ, ಆರಾಮಾಗಿದ್ದೀವಿ. ಅವರೇ ಕೆಲಸ ಅನ್ಕೊಂಡು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ್ರು ಅಷ್ಟೇ. ಹೌದಾ, ನೀವು ಆರಾಮಾಗಿದ್ದೀರಾ ಅಲ್ವಾ? ಹೌದು ಅತ್ತೆ, ಚೆನ್ನಾಗೇ ಇದ್ದೀವಿ. ಏನಿಲ್ಲ, ಯಾವ ಕೋಪನೂ ಇಲ್ಲ, ಬೇಜಾರು ಇಲ್ಲ. ನಾನೇನೋ ಸ್ವಲ್ಪ ಮಾತಾಡ್ದೆ ಅಷ್ಟೇ, ಅದ್ ಬಿಟ್ರೆ ಏನಿಲ್ಲ. ಅವ್ರು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ್ರು ಅಷ್ಟೇ, ಸರಿ ಹೋಗ್ತಾರೆ ಬಿಡಿ. ನಿನ್ಗೇನು ಬೇಜಾರಿಲ್ಲ ತಾನೇ? ಅಯ್ಯೋ ನನ್ಗೆ ಯಾಕೆ ಬೇಜಾರು, ನಾನು ಚೆನ್ನಾಗೇ ಇದ್ದೀನಿ. ಸರಿ ಸರಿ ನಮ್ಮ, ಹೋಗಿ ರೆಸ್ಟ್ ಮಾಡು. ಸರಿ ಅತ್ತೆ. ಯಾಕೆ ಹಿಂಗೆ ಹೇಳ್ದೆ ಅಂತ ನೋಡ್ತಾ ಇದ್ದೀರಾ? ಏನು ಮಾಡೋದು, ಮೊದಲೇ ನಮ್ಮ ಅತ್ತೆ ಬುದ್ಧಿ ಗೊತ್ತು ನನಗೆ. ಅದಕ್ಕೆ ನಾವೆಷ್ಟೇ ಜಗಳ ಆಡಿದ್ರು ಇವ್ರ ಹತ್ರ ಹೇಳ್ಕೋಬಾರ್ದು ಅಂತ, ಅವ್ರಿಗೇನು ಗೊತ್ತಾಗಬಾರ್ದು ಅಂತ ಹಿಂಗೆ ಮಾತಾಡ್ತಿದ್ದೀನಿ. ಏನಾದರೂ ಗೊತ್ತಾದ್ರೆ ಉರಿಯೋ ಬೆಂಕಿಗೆ ಇನ್ನೂ ತುಪ್ಪ ಸುರಿದು ಜೋರಾಗಿ ಹತ್ಕೊಳಂಗೆ ಮಾಡ್ತಾರೆ. ಅದಕ್ಕೆ ಏನೂ ಆಗಿಲ್ಲ ಅನ್ನೋಂಗಿದ್ದೀನಿ, ಸರಿ ಅಲ್ವಾ? ಅಯ್ಯೋ ಇದೇನು ಸ್ವಾತಿ, ಇವಳು ಇಷ್ಟು ಆರಾಮಾಗಿದ್ದಾಳೆ, ಜಗಳ ಆಗಿದೆ, ಹತ್ಕೊಂಡು ಕೂತಿರ್ತಾಳೆ ಅಂದ್ರೆ ಇಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದಾಳೆ, ಏನು ಆಗಿಲ್ಲ ಅನ್ನೋ ಥರ. ಹೌದು ಮಾಮಿನ್ಲಾ, ಜಗಳ ಆಡಿಲ್ಲ ಅನ್ಸುತ್ತೆ. ಮತ್ತೊಂದು ಜಗಳ ಆಡ್ದೆ ಅನ್ಕೊಂಡು ಅಷ್ಟೆಲ್ಲ ಮಾತಾಡೋದ್ನಲ್ಲ, ಒಂದು ಅರ್ಥನೇ ಆಗಿಲ್ವಲ್ಲ.
ನಾನು ಏನೇನೋ ಅನ್ಕೊಂಡ್ರೆ ಹೆಂಗೋ ಇಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ. ಇಬ್ಬರನ್ನು ದಾರಿ ತಪ್ಸೋಣ ಅಂದ್ರೆ ಇವಳು ನನಗೆ ಉಲ್ಟಾ ಹೊಡಿತಿದ್ದಾಳಲ್ಲ. ಅದಕ್ಕೆ ಹೇಳಿದ್ದು ಬಾಯಿ ಮುಚ್ಕೊಂಡಿರಿ ಮಾಮಿಲ್ಲ ಅಂತ. ಈಗ ನೀವೇನಾದ್ರೂ ಅದು ಇದು ಅಂತ ಹೇಳಿ ಸಿಕ್ಕಾಕೊಂಡಿದ್ರೆ ಅಯ್ಯೋ ಹೌದೌದು, ಈ ಪೂಜಾನ ನಂಬಕ್ಕೆ ಆಗಲ್ಲ. ಏನೇನು ಮಾಡ್ತಾಳೋ ನನಗಿಂತ ಹೆಚ್ಚೋಳು, ಯಾವುದನ್ನು ಬಿಟ್ಕೊಡಲ್ಲ. ಅಷ್ಟೆಲ್ಲ ಮಾಡಿದ್ನಲ್ಲ, ಹುಷಾರಾಗ್ಬಿಟ್ಟಿದ್ದಾಳೆ. ಮತ್ತೆ ನನ್ನ ಮಾತು ಏನು ನಂಬಲ್ಲ ಅನ್ಸುತ್ತೆ ಅವಳು. ಹೌದು, ಎಷ್ಟು ಸಲ ಯಾಮಾರ್ತಾರೆ, ಅದಕ್ಕೆ ನೀವು ಬಾಯಿ ಮುಚ್ಕೊಂಡಿರಿ ಅನ್ನೋದು. ಹ್ಞೂ ಬಿಡಮ್ಮ, ತುಂಬ ಖುಷಿಯಾಗಿದೆ. ಇಬ್ಬರು ಕಿತ್ತಾಡ್ಕೊಂಡಿದ್ದಾರೆ, ಏನಾದರೂ ಒಂದು ಇವಳು ಹಿಂಡೋಣ ಅಂತ. ಇವಳು ನನಗೆ ಉಲ್ಟಾ ಹೊಡೆದ್ಬಿಟ್ಟು ಹೋಗ್ತಿದ್ದಾಳೆ. ಛೇ, ಎಷ್ಟು ಖುಷಿ ಪಟ್ಟೆ, ಹಿಂಗೋ ಜಗಳಾಡಿದ್ರ ಅಂತ ಇವಳು ನನಗೆ ಉಲ್ಟಾ ಹೊಡೆದ್ಬಿಟ್ಟು ಹೋಗ್ತಿದ್ದಾಳೆ. ಅದಕ್ಕೆ ಬಿಡಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಬನ್ನಿ, ಎಲ್ಲಾದ್ರೂ ಆಚೆ ಹೋಗೋಣ, ಇವತ್ತೊಂದು ಪಾರ್ಟಿ ಇದೆ. ಸರಿ ನಡಿ, ಬರ್ತೀನಿ. ಆಮೇಲೆ ಸ್ವಾತಿ, ನೀನೇ ಯಾವಾಗ ಗುಡ್ ನ್ಯೂಸ್ ಕೊಡೋದು? ಈ ಮನೆ ಹಿರಿ ಸೊಸೆ ನೀನೇ, ನೀನೇ ಹಿಂಗೆ ಲೇಟ್ ಮಾಡ್ತಿದ್ಯಲ್ಲ. ಮಾಮಿನ್ಲಾ ಪ್ಲೀಸ್, ಅದ್ರ ಬಗ್ಗೆ ನಂಗೆ ಇಂಟ್ರೆಸ್ಟ್ ಇಲ್ಲ. ಸದ್ಯಕ್ಕಾದ್ರೆ ಯಾವ ಯೋಚನೆನೂ ಇಲ್ಲ. ಇವಾಗಲೇ ಮಕ್ಳು ಮರಿ ಅಂತ ನಂಗೆ ತಲೆ ಕೆಡಿಸ್ಬೇಡಿ. ಇನ್ನೂ ಸ್ವಲ್ಪ ದಿನ ಆರಾಮಾಗಿರ್ಬೇಕು. ನೀವು ನನಗೆ ಫೋರ್ಸ್ ಮಾಡಬೇಡಿ. ಹಂಗಲ್ಲಮ್ಮ, ನಿಮ್ಮ ಮಾವ ನೋಡು ಒಳ್ಳೆ ಜಾಸ್ತಿ ಇಷ್ಟಪಡ್ತಾರೆ, ಮಗು ಆಗ್ತಿದೆ ಅಂತ. ನೀನು ನೋಡಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ. ಅಯ್ಯೋ ಬಿಡಿ, ಯಾರ್ಯಾರಿಗೋಸ್ಕರನೋ ನಾನೇನು ಮಾಡಲಿ? ಹಂಗಂತೂ ಆ, ಅದೆಲ್ಲ ತಲೆನೋವೇ ಬೇಡಪ್ಪ. ಶಾಶ್ವತವಾಗಿ ಬೇಡ ಅಂತ ಏನು ಹೇಳ್ತಿಲ್ಲ, ಸ್ವಲ್ಪ ದಿನ. ಇನ್ನೂ ಎಷ್ಟು ದಿನ ಗೊತ್ತಿಲ್ಲ, ನನ್ಗನ್ಸೋವರೆಗೂ ನಾನು ಹಿಂಗೆ ಇರ್ತೀನಿ. ನೀವು ನಂಗೆ ಏನು ಹೇಳ್ಬೇಡಿ ಇದ್ರ ಬಗ್ಗೆ ಮಮ್ಮಿಂದ, I don't like it. ಆಯ್ತಾಯ್ತು ಬಿಡಮ್ಮ, ಏನೋ ನಿನ್ನಿಷ್ಟ, ಯಾರು ತಾನೇ ನನ್ನ ಮಾತು ಕೇಳ್ತಾರೆ. ಸರಿ ಆಯಿತು, ಬನ್ನಿ ಹೋಗೋಣ. ನಾನು ರೆಡಿಯಾಗಿ ಬರ್ತೀನಿ, ನೀವು ರೆಡಿಯಾಗಿ. ಸರಿ ನಡಿ ಆಯಿತು. ಎಷ್ಟು ಬೇಗ ಖುಷಿ ಆಯಿತು ಅಷ್ಟು ಬೇಗ ಡಿಸಪಾಯಿಂಟ್ ಆಯಿತು. ನಾನು ಬರ್ತೀನಿ ನಿನ್ನ ಜೊತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ಹೆಂಗೋ ಕಿತ್ತಾಡಿದ್ರಲ್ಲ ಅಂತ ಖುಷಿ ಪಟ್ಟೆ. ಈ ಪೂಜಾ ಉಲ್ಟಾ ಹೊಡೆದ್ಬಿಟ್ಲು. ತುಂಬ ಖುಷಿಯಾಗಿದೆ, ಬೇಜಾರಾಗೋಯ್ತು. ಹಾಂ, ಹಂಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಸೊಸೆ ಜೊತೆ ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಈ ಸೊಸೆನೇ ನನಗೆ ಬೆಸ್ಟ್ ಸೊಸೆ. ಆ ಪೂಜಾನೋ ಇಷ್ಟನೇ ಇಲ್ಲ. ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೊ ಹೋಗ್ತಿದ್ದೀನಿ ನಾನೇ.